Good morning student. ಇಂದು ಹೇಳುವಂಥ ಒಂದು ವಿಷಯ ಪಾಠ ಪರಿಚಯಿಸುವ ಕೌಶಲ್ಯ. ಇದು ಮೊದಲನೇ ಒಂದು ಕೌಶಲ್ಯ. ಹೊಸ ಪಾಠವನ್ನು ಕಲಿಯುವ ಕುತೂಹಲವನ್ನು ಉಂಟು ಮಾಡಿ ಜ್ಞಾನಾತ್ಮಕ ಭಾವನಾತ್ಮಕ ಸಂಬಂಧವನ್ನು ಏರ್ಪಡಿಸಿ ಶಾಬ್ದಿಕ ಅಶಾಬ್ದಿಕ ವರ್ತನೆಗಳನ್ನು, ಬೋಧನೋಪಕರಣಗಳನ್ನು ಹಾಗೂ ಸೂಕ್ತ ತಂತ್ರಗಳನ್ನು ಉಪಯೋಗಿಸುವ ಪ್ರಭುತ್ವವನ್ನು ಪಾಠ ಪರಿಚಯಿಸುವ ಕೌಶಲ್ಯ ಅಂತ ಹೇಳ್ತಾರೆ. ಅಂದರೆ ನಾವು ತರಗತಿಗೆ ಹೋದ ನಂತರ ವಿದ್ಯಾರ್ಥಿಗಳ ಮನಸ್ಸೆಲ್ಲ ನಮ್ಮ ಕಡೆ ಸೆಳೆದು ನಮ್ಮ ಪಾಠವನ್ನು ಕೇಳುವಂತೆ ಮಾಡುವಂಥದ್ದೇ ಪಾಠ ಪರಿಚಯಿಸುವ ಕೌಶಲ್ಯ. ಇದರಲ್ಲಿ ಕೆಲವೊಂದು ಘಟಕಾಂಶಗಳು, ಕಾಂಪೋನೆಂಟ್ಸ್, ಇವೆಲ್ಲ ಈ ಪಾಠ ಪರಿಚಯ ಮಾಡುವಂಥ ಸಂದರ್ಭದಲ್ಲಿ ಉಪಯೋಗ ಮಾಡಬೇಕು. ವಿದ್ಯಾರ್ಥಿಗಳ ಪೂರ್ವಜ್ಞಾನವನ್ನು ಉಪಯೋಗಿಸುವುದು. ನಾವು ವಿಷಯ ಈ ಒಂದು ಹೇಳುವಂತಹ ವಿಷಯದ ಬಗ್ಗೆ ವಿದ್ಯಾರ್ಥಿಗಳು ಈಗಾಗಲೇ ವಿವಿಧ ಮೂಲಗಳಿಂದ ಅಥವಾ ಹಿಂದಿನ ತರಗತಿಯಾಗಿರ್ಬೋದು ಅಥವಾ ಸಮೂಹ ಮಾಧ್ಯಮಗಳಿಂದಾಗಿರ್ಬೋದು ಈ ವಿಷಯದ ಬಗ್ಗೆ ತಿಳ್ಕೊಂಡಿರ್ತಾರೆ. ಅದನ್ನು ನಾವು ಇಲ್ಲಿ ಉಪಯೋಗಿಸೋದು. ಬೋಧನಾ ವಿಷಯಕ್ಕೆ ಸಂ ನೇರವಾದ ಅನೇಕ ಹೇಳಿಕೆಗಳನ್ನು ಶಿಕ್ಷಕರು ವಿವರಣೆ ಮಾಡ್ತಾರೆ. ಹಿಂದಿನ ತರಗತಿಯಲ್ಲಿ ಹೇಳಿದ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳುವರು. ವಿದ್ಯಾರ್ಥಿಯು ಈ ಹಿಂದೆ ಪಡೆದ ಜ್ಞಾನದ ಕಲಿಸಿದ ವಿಷಯಕ್ಕೆ ನೇರವಾದ ಸಂಪರ್ಕವಿದ್ದರೆ ಮಾತ್ರ ಪರಿಗಣಿಸಬೇಕಾಗುತ್ತದೆ. ಅಂದರೆ ನಾವು ಇಂದು ಹೇಳುವಂಥ ವಿಷಯ ಮತ್ತು ಈ ಅವರಲ್ಲಿ ಇರುವಂಥ ಜ್ಞಾನವನ್ನು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆ ಮಾಡಬೇಕು. ಸೂಕ್ತ ವಿಧಾನಗಳನ್ನು ಇಲ್ಲಿ ಅಥವಾ ತಂತ್ರಗಳನ್ನು ಬಳಕೆ ಮಾಡ್ಕೊ ಅಂದರೆ ಪಾಠವನ್ನು ಪರಿಚಯಿಸಿ ಮಾಡಬೇಕಾದ್ರೆ ಉದಾಹರಣೆಗಳನ್ನು ಕೊಡೋದು, ಹೋಲಿಕೆ ಮಾಡೋದು, ಸಮರೂಪತೆಯನ್ನು ಉಪಯೋಗಿಸೋದು, ಕೆಲವೊಂದು ಪ್ರಶ್ನೆಗಳನ್ನು ಕೇಳೋದು, ಉಪನ್ಯಾಸ, ಕತೆ ನಿರೂಪಣೆ, ಉದಾಹರಣೆ, ದೃಕ್ ಶ್ರವಣ ಉಪಕರಣಗಳು ಮತ್ತು ಕೆಲವೊಂದು ಸಂದರ್ಭಗಳಲ್ಲಿ ಪ್ರಯೋಗವನ್ನು. ಅಂದರೆ ನಾವು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲ ತಂತ್ರಗಳನ್ನು ಇಲ್ಲಿ ಬಳಕೆ ಮಾಡಿಕೊಂಡು ಪಾಠವನ್ನು ಪರಿಚಯ ಮಾಡಬೇಕು. ಅದಾದ ನಂತರ ಕೆಲವೊಂದು ಅನಪೇಕ್ಷಿತ ಹೇಳಿಕೆಗಳು, ಅಂದರೆ ತರಗತಿಯಲ್ಲಿ ಉಪಯೋಗಿಸದೇ ಇರುವಂಥ ಕೆಲವೊಂದು ಹೇಳಿಕೆಗಳಾಗಿರ್ಬೋದು ಅಥವಾ ವರ್ತನೆಗಳನ್ನಾಗಿದ್ದು ಮಾಡ್ಬೋದು. ಅವು ನಿರಂತರತೆಯಲ್ಲಿ ಅಡೆತಡೆ. ಅಂದರೆ ಪಾಠದ ಪ್ರಸ್ತಾವನೆ ವೇಳೆಯಲ್ಲಿ ಶಿಕ್ಷಕರು ವಿಷಯಕ್ಕೆ ಸಂಬಂಧಿಸಿದ ಮಾಹಿತಿ ಅಥವಾ ವಿಚಾರವನ್ನು ಮಾತ್ರ ಇಲ್ಲಿ ಹೇಳಬೇಕು. ಅನಶ್ ಅನವಶ್ಯಕವಾಗಿ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕೇಳಬಾರದು ಮತ್ತು ಅಸಂಬದ್ಧವಾದಂಥ ಪ್ರಶ್ನೆಗಳನ್ನು ಕೇಳಬಾರದು. ವಿಷಯಕ್ಕೆ ಸಂಬಂಧ ಇದ್ದಂತೆ ಪ್ರಶ್ನೆಗಳನ್ನು ಕೇಳಬಾರದು. ಮತ್ತು ಅಸಂಬಂಧ ಶಾಬ್ದಿಕ ಮತ್ತು ಅಶಾಬ್ದಿಕ ವರ್ತನೆಗಳನ್ನು. ಪಾಠ ಪ್ರಸ್ತಾವನೆಯ ವೇಳೆಯಲ್ಲಿ ಶಿಕ್ಷಕರು ವಿಷಯಕ್ಕೆ ಸಂಬಂಧಿಸಲಾರದ ಹೇಳಿಕೆಗಳನ್ನು ಅಥವಾ ಪ್ರಶ್ನೆಗಳನ್ನು ಕೇಳೋದ್ರಿಂದ ವಿದ್ಯಾರ್ಥಿಗಳ ಒಂದು ಮನಸ್ಸಿನಲ್ಲಿ ಗೊಂದಲ ಅಥವಾ ಗಲಿಬಿಲಿ ಉಂಟಾಗ್ತದೆ. ವಿದ್ಯಾರ್ಥಿಗಳು ಯಾವ ವಿಷಯದಲ್ಲಿ ಗಮನಿಸಬೇಕು ಅಥವಾ ಯಾವ ವಿಷಯವನ್ನು ಗಮನಿಸಬಾರದು ಎಂಬ ತಾಕಲಾಟ ಉಂಟಾಗ್ತದೆ. ಹಾಗಾಗಿ ಯಾವುದೇ ರೀತಿ ಅಸಂಬಂಧವಾದಂಥ, ಸಂಬಂಧ ಇರದೇ ಇರುವಂಥ ಶಾಬ್ದಿಕ ವರ್ತನೆ ಕೂಡ ಆಗಿರ್ಬೋದು ಅಥವಾ ಅಶಾಬ್ದಿಕ ವರ್ತನೆಯನ್ನು ಶಿಕ್ಷಕರು ತರಗತಿಯಲ್ಲಿ ಉಪಯೋಗ ಮಾಡಬಾರದು.
ಒಂದು ನಿರೀಕ್ಷಣಾ ಪತ್ರ, ಈಗ ಅಬ್ಸರ್ವೇಷನ್ ಮಾಡುವಂಥ ಒಂದು ಶೀಟ್ ಇದು. ಅದರಲ್ಲಿ ವಿದ್ಯಾರ್ಥಿಗಳು ಅವರ ಹೆಸರು, ವಿಷಯ, ಘಟಕ, ಟೀಚ್ ರೀಟೀಚ್, ಬೋಧನೆ, ಮರುಬೋಧನೆ, ವರ್ಗ, ತರಗತಿ, ಸಮಯ ಇಷ್ಟೆಲ್ಲ ಹಾಕಿ ಈ ಶಿಕ್ಷಕರಾಗಿರು ಇನ್ನು ಉಳಿದಂಥ ವಿದ್ಯಾರ್ಥಿಗಳು ನೀವು ಮಾಡುವಂಥ ಒಂದು ಪಾಠವನ್ನು ಅಬ್ಸರ್ವ್ ಮಾಡ್ತಿರ್ತಾರೆ. ಅದರಲ್ಲಿ ಅಂಕಗಳು, ಈ ಘಟಕಾಂಶಗಳಿಗೆ ಸಂಬಂಧಪಟ್ಟಂಥ ಪೂರ್ವಜ್ಞಾನ ಉಪಯೋಗ, ಸೂಕ್ತ ವಿಧಾನ, ತಂತ್ರಗಳ ಬಳಕೆ, ನಿರಂತರತೆಯಲ್ಲಿ ಎಡೆತಡೆ, ಅಸಂಬಂಧ ವರ್ತನೆಗಳು ಮತ್ತು ಸಂಪೂರ್ಣ ಪಾಠದ ಅಭಿಪ್ರಾಯ. ಈ ಒಂದು ಅಂಕಗಳು ಜೀರೋಲಿಂದ ಐದು ಅಂಕಗಳನ್ನು ಕೊಡ್ತಾರೆ. ಜೀರೋ ಕೊಟ್ಟರೆ ಕಡಿಮೆ, ಅದಕ್ಕಿಂತ ಹೆಚ್ಚಿನ ನಂಬರ್ ಕೊಡ್ಕೊತ ಹೋದ್ರೆ ನಿಮ್ಮ ಪಾಠ ಉತ್ತಮ ಅಂತ ಹೇಳಲಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಉದಾಹರಣೆಗಳನ್ನು ನೋಡಿದಾಗ, ಅಂದರೆ ಪಾಠ ಪರಿಚಯಿಸುವ ಕೌಶಲ್ಯಕ್ಕೆ ಉದಾಹರಣೆ. ಇಲ್ಲಿ ನಾವು ಮಾನವನ ಕಣ್ಣು ಅನ್ನುವಂಥ ಪಾಠ ಮಾಡ್ಲತ್ತೀವಿ. ಆ ಮಾನವನ ಕಣ್ಣು ಅನ್ನುವಂಥ ಪಾಠದ ಹೆಸರು ವಿದ್ಯಾರ್ಥಿಗಳು ಹೇಳೋದಕ್ಕಿಂತ ಮುಂಚೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳುವರು. ಭೂಮಿಯ ಮೇಲಿರುವ ವಸ್ತುಗಳು ಎಷ್ಟು ಭಾಗಗಳಾಗಿ ವಿಂಡ ವಿಂಗಡಿಸಿದ್ದಾರೆ? ಅದಕ್ಕೆ ವಿದ್ಯಾರ್ಥಿಗಳು ಈ ಕಾಲಮ್ನಲ್ಲಿ ಉತ್ತರ ಕೊಡ್ತಾರೆ. ಮೊದಲು ಶಿಕ್ಷಕರ ಚಟುವಟಿಕೆ ಮತ್ತು ಇಲ್ಲಿ ವಿದ್ಯಾರ್ಥಿಗಳ ಚಟುವಟಿಕೆ. ಸಜೀವಿಗಳಲ್ಲಿರುವ ಪ್ರಮುಖ ಭಾಗ, ಸಜೀವಿಗಳಲ್ಲಿರುವ ಪ್ರಮುಖ ಭಾಗ ಸಸ್ಯ ಮತ್ತು ಪ್ರಾಣಿಗಳು. ಪ್ರಾಣಿಗಳಲ್ಲಿ ಅತಿ ಬುದ್ಧಿವಂತ ಮನುಷ್ಯ. ಮನುಷ್ಯನ ಮುಖ್ಯ ಅಂಗಗಳು ಅಂಗಗಳು ಕಣ್ಣು, ಕಿವಿ, ಮೂಗು, ಕೈಕಾಲು, ಹೃದಯ ಇವೆಲ್ಲ ಮನುಷ್ಯನ ಅಂಗಗಳು. ಮಾನವನ ಪಂಚೇಂದ್ರಿಯಗಳು, ಪಂಚೇಂದ್ರಿಯಗಳಲ್ಲಿ ಐದು ಪಂಚೇಂದ್ರಿಯ. ನಾವು ಬಾಹ್ಯ ಪರಿಸರವನ್ನು ನೋಡುವುದು ಯಾವುದರಿಂದ ನೋಡ್ತೀವಿ ಅಂದರೆ ಕಣ್ಣಿನಿಂದ. ಕೊನೆಯದಾಗಿ ಬಾಹ್ಯ ಪರಿಸರ ನೋಡಲು ಸಹಾಯಕವಾಗಿರುವ ಕಣ್ಣಿನ ವಿವಿಧ ಭಾಗಗಳು ಯಾವುವು ಅಂತ ಕೇಳಿದಾಗ ಕೆಲವೊಂದು ವಿದ್ಯಾರ್ಥಿಗಳು ಹೇಳಕ್ಕೆ ಪ್ರಯತ್ನ ಮಾಡ್ತಾರೆ, ಇನ್ನು ಕೆಲವೊಂದು ವಿದ್ಯಾರ್ಥಿಗಳು ಅಪೂರ್ಣವಾದಂಥ ಉತ್ತರ ಕೊಡ್ತಾರೆ. ಹಾಗಿದ್ದಾಗ ಹಾಗಾದರೆ ಇಂದು ನಾವು ಮಾನವನ ಕಣ್ಣಿನ ರಚನೆ ಮತ್ತು ಭಾಗಗಳ ಕುರಿತು ವಿವರವಾಗಿ ಅಭ್ಯಾಸ ಮಾಡೋಣ ಅಂತ ಹೇಳಿ ಕಪ್ಪು ಹಲಗೆ ಮೇಲೆ ಘಟಕದ ಹೆಸರನ್ನು ಬರೆದು ಪಾಠವನ್ನು ಪ್ರಾರಂಭ ಮಾಡಬೇಕು. ಅದೇ ರೀತಿ ಇನ್ನೊಂದು ಉದಾಹರಣೆಯನ್ನು ನೋಡಿದಾಗ ಇಲ್ಲಿ ಮೊಘಲರ ಅವನತಿ ಬಗ್ಗೆ ಅಧ್ಯಯನ ಮಾಡಬೇಕಾಗ್ಯದ. ಅದಕ್ಕೆ ಸಂಬಂಧಪಟ್ಟಂಥ ಪೂರ್ವಜ್ಞಾನವನ್ನು ಪರೀಕ್ಷೆ ಮಾಡುವುದು. ಮೊಘಲ ಸಾಮ್ರಾಜ್ಯ ಸ್ಥಾಪಕ ಬಾಬರ್ ನಂತರ ಪಟ್ಟಕ್ಕೆ ಬಂದ ಅರಸ ಯಾರು? ಮೊಘಲ ಅರಸರಲ್ಲಿ ಪ್ರಸಿದ್ಧ ದೊರೆ. ಅಕ್ಬರ್ನ ನಂತರ ಯಾರು ಪಟ್ಟಕ್ಕೆ ಬಂದರು? ಜಹಾಂಗೀರ್ ಏಕೆ ಪ್ರಸಿದ್ಧನಾಗಿದ್ದನು? ವಿಶ್ವವಿಖ್ಯಾತ ತಾಜ್ ಮಹಲ್ ಕಟ್ಟಿಸಿದ ಅರಸ ಯಾರು? ಶಹಜಹಾನ್ ನಂತರ ಯಾರು ಪಟ್ಟವನ್ನೇರಿದರು? ಔರಂಗಜೇಬನನ್ನು ಅಂದರೆ ಶಹಜಹಾನ್ ನಂತರ ಔರಂಗಜೇಬ ಬರ್ತಾನೆ. ಔರಂಗಜೇಬರನ್ನು ಮೊಘಲ ಸಾಮ್ರಾಜ್ಯದ ಅವನತಿಗೆ ಕಾರಣ ಎಂದು ಹೇಳುವರು ಏಕೆ? ಅಂದರೆ ಈ ಔರಂಗಜೇಬನಿಂದ ಏಕೆ ಅವನತಿ ಹೊಂದಿತು ಅನ್ನುವಂಥ ಪ್ರಶ್ನೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿ ತಮಗೆ ಗೊತ್ತಿದ್ದಂಥ ಕೆಲವೊಂದು ಹೇಳಿ ಉತ್ತರಗಳನ್ನು ಕೊಡಲು ಪ್ರಯತ್ನಿಸ್ತಾರೆ. ಸಂಪೂರ್ಣವಾದಂಥ ವಿದ್ಯಾರ್ಥಿಗಳು ಗೊತ್ತು ಇರದೇ ಇರ್ಬೋದು ಉತ್ತರ. ಹಾಗಾದರೆ ನಾವಿಂದು ಮೊಘಲ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು ಏನು ಎಂಬುದರ ಬಗ್ಗೆ ಕುರಿತು ಅಧ್ಯಯನ ಮಾಡೋಣ ಅಂತ ಹೇಳ್ಕೊತ ಆ ಕಪ್ಪು ಹಲಗೆಯ ಮೇಲೆ ಪಾಠದ ಹೆಸರನ್ನು ಅಥವಾ ಘಟಕದ ಹೆಸರನ್ನು ಬರೆದು ಪಾಠವನ್ನು ಪ್ರಾರಂಭಿಸಬೇಕಾಗುತ್ತೆ. ಇನ್ನು ಇನ್ನೊಂದು ಉದಾಹರಣೆ ಹೇಳಿದರೆ ಇಲ್ಲಿ ಶಾಖ ಅನ್ನುವಂಥ ಪಾಠವನ್ನು ಮಾಡಬೇಕಾಗ್ಯದ. ಅದಕ್ಕೆ ಶಿಕ್ಷಕರು ಕೇಳುವಂಥ ಒಂದು ಚಟುವಟಿಕೆ, ಶಿಕ್ಷಕರು ಸೂಜಿಯನ್ನು ತೋರಿಸುತ್ತಾ, ಅಂದರೆ ಇಲ್ಲಿ ಪ್ರಯೋಗ ಮಾಡೋ ಸೂಜಿಯನ್ನು ತೋರಿಸುತ್ತಾ ಇದು ಏನು ಅಂತ ವಿದ್ಯಾರ್ಥಿಗಳಿಗೆ ಕೇಳಿದಾಗ ಆ ಸೂಜಿಯನ್ನು ತಗೊಂಡು ಶಿಕ್ಷಕರು ಮೇಣದ ತುಂಡುಗಳನ್ನು ತೋರಿಸುತ್ತಾರೆ. ಅದು ಒಂದು ಸೂಜಿಯಾಗಿದೆ ಅಂತ ವಿದ್ಯಾರ್ಥಿಗಳು ಹೇಳ್ತಾರೆ. ಆನಂತರ ಇವುಗಳು ಏನು? ಶಿಕ್ಷಕರು ಮೇಣದ ಬತ್ತಿಯ ತುಂಡುಗಳನ್ನು ಸೂಜಿಗೆ ಪೋಣಿಸಿ ಉರಿಯುತ್ತಿರುವ ದೀಪದ ಜ್ವಾಲೆಗೆ ಸ್ವಲ್ಪ ಕಾಲ ಇಡುತ್ತೆ. ಅಂದ್ರೆ ಆ ಸೂಜಿಗೆ ಮೇಣದ ಬತ್ತಿಯನ್ನು ಹಚ್ಚಿ ಗ ಏನಂತೀವಿ ಶಾಖದ ಮುಂದೆ ಇಟ್ಟಾಗ ಇದು ಏನು ಅಂತ ವಿದ್ಯಾರ್ಥಿಗಳು ಕೇಳ್ತಾರೆ. ಅವುಗಳು ಮೇಣದ ತುಂಡುಗಳು ಅಂತ ಹೇಳ್ತಾರೆ. ಆನಂತರ ಇಲ್ಲಿ ಏನು ಗಮನಿಸುತ್ತಿದ್ರೆ ಈ ಒಂದು ಶಾಖದ ಮುಂದೆ ಮೇಣದ ಬತ್ತಿ ಒಯ್ದಾಗ ನಿಮ್ಗೆ ಏನು ಗಮನಕ್ಕೆ ಬರ್ತದಂತ ಕೇಳಿದಾಗ ಮೇಣದ ತುಂಡುಗಳು ಕರಗಿ ಸೂಜಿಯಿಂದ ಕೆಳಗೆ ಬೀಳುವುದನ್ನು ಕಂಡುಬರ್ತದಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನು, ಈ ರೀತಿ ಯಾಕದು ಮೇಣದ ಕರಗ್ತದ ಅಂತ ಹೇಳಿದಾಗ ಇದಕ್ಕೆ ಸೂಜಿಯಲ್ಲಿ ಆದ ಶಾಖ ಪ್ರಸಾರವೇ ಇದಕ್ಕೆ ಕಾರಣ. ಅಂದರೆ ಸೂಜಿ ಗರಂ ಆಗಿದ್ರಿಂದ ಮೇಣದ ಬತ್ತಿ ಕರಗ್ಲತ್ತದ ಅಂಥೇಳಿ. ಹಾಗಾದರೆ ಶಾಖ ಎಂದರೇನು? ಈಗ ಶಾಖ ಅಂದ್ರೇನು ಅನ್ನುವಂಥ ಪ್ರಶ್ನೆಗೆ ವಿದ್ಯಾರ್ಥಿಗಳು ಉತ್ತರ ಸಂಪೂರ್ಣವಾಗಿ ಹೇಳ್ಬೋದು ಅಥವಾ ಹೇಳದೇ ಇದ್ದಾಗ, ಹಾಗಾದರೆ ಇಂದು ನಾವು ಶಾಖ ಮತ್ತು ಶಾಖದ ಪರಿಣಾಮಗಳು, ಅಂದರೆ ಶಾಖ ಅಂದ್ರೇನು, ಶಾಖದ ಪರಿಣಾಮಗಳ ಬಗ್ಗೆ ಕುರಿತು ಅಭ್ಯಾಸ ಮಾಡೋಣ ಅಂತ ವಿದ್ಯಾರ್ಥಿಗಳು ಉತ್ತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಈಗ ನಾವು ಪಾಠವನ್ನು ಈ ರೀತಿ ಪ್ರಾರಂಭ ಮಾಡಬೇಕು. ಈ ಇಂಗ್ಲೀಷ್ನ ಒಂದು ಪಾಠವನ್ನು ನೋಡಿದಾಗ ಮೂವ್ಮೆಂಟ್ ಆಫ್ ಗಾಂಧೀಜಿ ಅನ್ನುವಂಥ ಒಂದು ಪಾಠವನ್ನು ಹೇಳಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಶಿಕ್ಷಕರ ಪ್ರಶ್ನೆಗಳು: which is our country, who were the freedom fighters of India, who is the father of our nation, where was Gandhiji born, where is Porbandar, who was the parents of Gandhiji, where did Gandhiji go for his higher study, which movement did Gandhiji start. ಇದು ಗಾಂಧೀಜಿ ಬಗ್ಗೆ ಇರುವಂಥ ಕೆಲವೊಂದು ಪ್ರಶ್ನೆ. ಅದಕ್ಕೆ ವಿದ್ಯಾರ್ಥಿಗಳು ಸಮರ್ಪಕವಾದಂಥ ಉತ್ತರ ಕೊಡ್ತಾರೆ ಪೂರ್ವಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಕೊನೆಯ ಪ್ರಶ್ನೆ which movement did Gandhiji start ಅಂದಾಗ ಇಲ್ಲಿ ಉತ್ತರಗಳು ಸಂಪೂರ್ಣವಾಗಿ ಹೇಳ್ತಾರೆ. ಹಾಗಾಗಿ today let us start the first three paragraph of the lesson movement of Gandhiji. Gandhiji movement ಮಾಡಿದಂಥ ಪಾಠಗಳನ್ನು ಇಲ್ಲಿ ಶಿಕ್ಷಕರು ಪ್ರಾರಂಭ. ಕಾರಣ ಇಷ್ಟೇ, ವಿದ್ಯಾರ್ಥಿಗಳ ಮನಸ್ಸು, ಒಬ್ಬ ಶಿಕ್ಷಕ ತರಗತಿ ಹೇಳಿ ಹೊರಗೆ ಹೋದ ನಂತರ ವಿದ್ಯಾರ್ಥಿಗಳ ಮನಸ್ಸು ಆ ಒಂದು ಹೋಮ್ವರ್ಕನ್ನು ಆದರೂ ಮಾಡಿರ್ಬೋದು ಅಥವಾ ಬೇರೆ ಬೇರೆ ಕಡೆ ಚಂಚಲವಾಗಿರ್ತಾರೆ. ಅವರ ಮನಸ್ಸನ್ನು ಸೆಳೆಯುವುದಕ್ಕೋಸ್ಕರ ಈ ಪಾಠವನ್ನು ಪರಿಚಯ ಮಾಡುವಂಥ ಕೌಶಲ್ಯ ತನ್ನ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದಾಗಿದೆ. Thank you.